ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ದೇವಲೋಕಕ್ಕೆ ಸೇರಿದ ಧರ್ಮಾಧಿಕಾರಿ ಬಂದು ಕುಂತಿ ಜೊತೆಗೆ ನಿಯೋಗ ಆಗುತ್ತೆ. ಆನಂತರ ಒಂದು ಮಗುನೂ ಹುಟ್ಟುತ್ತೆ. ಆದರೆ ಪಾಂಡುವಿಗೆ ಇಷ್ಟರಿಂದಲೇ ಸಮಾಧಾನ ಆಗೋದಿಲ್ಲ. ಒಬ್ಬ ವೀರನಾದ ಶೂರನಾದ ಮಗ ಬೇಕು ಅಂತ ಹೇಳ್ಬಿಟ್ಟು ಅದೇ ದೇವಗಣದ ಒಬ್ಬ ಸೈನ್ಯಾಧಿಕಾರಿಯನ್ನ ಕರ್ಕೊಂಬರ್ತಾನೆ. ಅವನು ಮರುತ್ತಂತ. ಅವನ ಜೊತೆಗೂ ಮತ್ತು ನಿಯೋಗವನ್ನ ಮಾಡಲಿಕ್ಕೆ ಕುಂತಿಗೆ ಹೇಳ್ತಾನೆ. ಆದರೆ ಆ ಬಂದಂತಹ ಸೇನಾಧಿಪತಿ ಇವಳನ್ನೇನೆ ಅಲ್ಲಿಗೆ ಕರ್ಕೊಂಡು ಹೋಗಕ್ಕೆ ಸಿದ್ಧವಾಗಿರ್ತಾನೆ. ನೀನು ಅಲ್ಲಿಗೆ ಬಂದರೆ ನಿನ್ನನ್ನು ಬಿಟ್ಟು ನಾನು ಬೇರೆ ಹೆಣ್ಣುಗಳನ್ನು ನೋಡೋದಿಲ್ಲ, ಬೇಕಾದರೆ ನಿನ್ನನ್ನು ಹೊತ್ಕೊಂಡು ಹೋಗುವಷ್ಟು ಶಕ್ತಿ ನನಗಿದೆ. ಈ ಪಾಂಡುರಾಜ ಏನು ನನ್ನನ್ನು ಹಿಂಬಾಲಿಸೋಕ್ಕೆ ಸಾಧ್ಯನೇ ಇಲ್ಲ, ನೀನು ಒಪ್ಕೊಳ್ತೀಯಾ ಅಂತ ಕೇಳ್ತಾನೆ. ಈಕೆಗೆ ಮಾತಿನ ಶಕ್ತಿನೇ ಹೊರಟು ಹೋಗಿರುತ್ತೆ. ಮಾತಾಡು ಅಂತ ಅವನು ಮತ್ತೆ ಮತ್ತೆ ಕೇಳ್ತಾನೆ. ತೀರಾ ಬಳಲಿದವನ ಹಾಗೆ ನಿಟ್ಟುಸಿರು ಬಿಡ್ತಾನೆ. ಆ ನಂತರ ಹೇಳ್ತಾನೆ, ನೀನು ಯೋಚನೆ ಮಾಡೋಕ್ಕೆ ಇನ್ನೂ ಸಮಯ ಇದೆ ಅಲ್ವಾ ಅಂತ. ಇವಳಿಗೂ ಅವನಿಗೂ ಒಂದೇ ಮಾತಲ್ಲಿ ತನಗೆ ತಾನೇ ಸಮಾಧಾನ ಹೇಳ್ಕೊಳ್ತಾನೆ. ಇಬ್ಬರು ಮೌನವಾಗಿ ನಿಶ್ಚಲವಾಗಿ ಮಲಗ್ತಾರೆ. ಗುಡಿಸಲಿನ ಹೊರಗಡೆ ಪರ್ವತದ ಗಾಳಿ ಬೀಸ್ತಾ ಇರುತ್ತೆ. ಒಮ್ಮೊಮ್ಮೆ ದೂರದಲ್ಲೆಲ್ಲೋ ಕರಡಿ ಕೂಗು ಕೇಳಿಸ್ತಾ ಇರುತ್ತೆ. ಈಕೆಗೆ ನಿದ್ದೆ ಬಂದಾಗ ಬೆಳಕು ಹರಿತಾ ಇರುತ್ತೆ. ಅವನು ಕೂಡ ಹೆಚ್ಚು ಕಡಿಮೆ ಹೊರಳ್ತಾನೆ ಇರ್ತಾನೆ. ಅವನಿಗೂ ನಿದ್ದೆ ಅನ್ನೋದು ಇರೋದಿಲ್ಲ. ಆ ನಂತರ ಬೆಳಗ್ಗೆ ಈಕೆ ಎದ್ದಾಗ ಅವನಿರೋದಿಲ್ಲ. ಅವನ ಬಿಲ್ಲು ಮತ್ತು ಕತ್ತಿಗಳು ಕೂಡ ಇರೋದಿಲ್ಲ. ಎದ್ದು ಈಕೆ ಸ್ನಾನ ಮಾಡ್ತಾಳೆ. ಅವನ ಆಳುಗಳು ಹಿಂಬದಿಯ ಬಂಡೆ ಮೇಲೆ ನಿಂತು ಅದೇನೇನೋ ಬೆರಳಿಂದ ತೋರಿಸ್ತಾ ಇರ್ತಾರೆ. ಒಬ್ಬ ಬಿಲ್ ಹಿಡಿದು ಬಾಣ ಹೊಡಿತಿರ್ತಾನೆ. ಅದು ಹುಡುಗಾಟಿಕೆಗೇನೋ ಅನ್ನೋ ಹಾಗೆ. ಈಕೆಗೆ ಒಂದು ರೀತಿಯ ಮಂಕು ಕವ್ದಂಗಾಗಿರುತ್ತೆ. ಹಿಂದೆ ಇದ್ದಂತಹ ಗುಡಿಸಲಿಗೆ ಈಕೆ ಹೋಗೋದಿಲ್ಲ, ಧರ್ಮನನ್ನು ಎತ್ಕೊಳ್ಳೋದಿಲ್ಲ, ಮಾತ್ರೆಯನ್ನು ಮಾತಾಡಿಸೋದಿಲ್ಲ. ಸುಮ್ಮನೆ ತನ್ನ ಗುಡಿಸಲಿಗೆ ಬಂದು ಕೂತ್ಕೊಂತಾಳೆ. ಅದೇ ಮರದ ಹಲಗೆ ಮೇಲೆ ಹರವಿದ್ದ ಮೆತ್ತನೆ ಒಣದರ್ಬೆ, ಜೊಂಡಿನ ಚಾಪೆ, ದಟ್ಟ ಕಂಬಳಿಗಳ ಬೆಚ್ಚನೆ ಹಾಸಿಗೆ ಮೇಲೆ ಈಕೆ ಕೂತ್ಕೊಂತಾಳೆ. ಸ್ವಲ್ಪ ಹೊತ್ತಿಗೆ ಅಲ್ಲಿಗೆ ಪಾಂಡುರಾಜ ಬರ್ತಾನೆ. ಅವನ ಮುಖ ಕೂಡ ದುಃಖದಿಂದ ಕೂಡಿರುತ್ತೆ. ಬಂದವನು ಹಾಸಿಗೆ ಕೆಳಗೆ ಕೂತ್ಕೊಂತಾನೆ. ಸಿಂಹಾಸನದ ಹತ್ರ ನಿಲ್ಲೋ ಪ್ರಜೆ ಹಾಗೆ ಅವನು ಕೆಳಗೆ ಕೂತ್ಕೊಂತಾನೆ. ಈಕೆ ಅವನ ಮುಖವನ್ನು ನೋಡ್ತಾಳೆ. ಮಾತಾಡ್ಲಿಕ್ಕೂ ಕೂಡ ಏನೋ ಕಷ್ಟಪಡ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇರುತ್ತೆ. ಇವಳು ಮತ್ತೆ ಮತ್ತೆ ಕೇಳ್ತಾಳೆ, ಯಾಕೆ, ಏನಾಯಿತು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಕುಂತಿ, ನಿನ್ನೆ ಬೆಳಗ್ಗೆ ಮತ್ತು ಇವತ್ತಿನ ರಾತ್ರಿ ಅವನು ನಿನ್ನನ್ನು ಕೇಳ್ತಾ ಇರೋದು ನನಗೂ ಕೇಳಿಸ್ತು. ಅವನ ಧ್ವನಿನೇ ಗಟ್ಟಿ ಧ್ವನಿ. ನಾನು ಕೂಡ ಈ ಗುಡಿಸಲಿನ ಹಿಂಬದಿಯಲ್ಲಿ ನಿಂತು ಅವನ ಮಾತನ್ನ ಆಲಿಸ್ತಾ ಇದ್ದೆ ಅಂತ ಹೇಳ್ತಾನೆ. ಕುಂತಿಗೆ ಗಾಬರಿ ಅಂತಲೂ ಅನ್ಸೋದಿಲ್ಲ. ಭಯ, ವಿಹ್ವಲ, ಕೋಪ ಮೊದಲಾದ ಭಾವಗಳಿಗಿಂತ ಆಳವಾದ ಮಡುವಿನಲ್ಲಿ ಅವಳ ಮನಸ್ಸು ಕಡಿತಾ ಇರುತ್ತೆ. ಅವನು ಹೇಳಿದ್ದು ಮಾತ್ರ ಕಿವಿಗೆ ಬೀಳುತ್ತೆ. ಮನಸ್ಸೆಲ್ಲ ಇಳಿದು ಕಲಕ್ ಹೋಗ್ತಾ ಇರುತ್ತೆ. ಏನು ಅಂತ ಅರ್ಥ ಆಗದೆ ಇರುವಂತಹ ಒಂದು ತಿಳಿಯದ ಆಳದಲ್ಲಿ ಅವಳ ಮನಸ್ಸು ಇರುತ್ತೆ. ಮೂಕಳಾಗಿ ಅರ್ಥಹೀನವಾಗಿ ಅವನ ಮುಖವನ್ನ ನೋಡ್ತಾಳೆ. ಇವನು ಅವಳ ಕೈಯನ್ನು ಹಿಡ್ಕೋತಾನೆ. ಅವನ ಹಸ್ತ ದುರ್ಬಲನ ಅಂತ ಈಕೆಗೆ ಅನ್ಸುತ್ತೆ. ಹೇಳ್ತಾನವನು, ನೀನು ಮಾಡಿರೋ ಪ್ರಮಾಣದ ನೆನಪನ್ನ ಮಾಡ್ಕೋ. ಕುರುವಂಶಕ್ಕೆ ಒಬ್ಬ ವೀರಪುತ್ರನನ್ನ ಹೆರೋದಕ್ಕೋಸ್ಕರ ಮಾತ್ರನೇ ನೀನು ನನ್ನ ಅಪ್ಪಣೆ ಮೇರೆಗೆ ಅಂತ ಹೇಳ್ಬಿಟ್ಟು ಅವನ ಕಂಠ ಗದ್ಗದ ಆಗಿ ಮಾತು ನಿಲ್ಲಿಸ್ತಾನೆ. ಬರೀ ಅವಳ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾನೆ. ಕುರುವಂಶಕ್ಕೆ ಒಬ್ಬ ವೀರಪುತ್ರನನ್ನ ಹೆರೋದಕ್ಕೋಸ್ಕರ ಮಾತ್ರ ತಾನು ಅವನ ಅಪ್ಪಣೆ ಮೇರೆಗೆ. ಮೌನದಲ್ಲಿ ಈ ಆಲೋಚನೆ ಉಕ್ಕಿ ಬರುತ್ತೆ, ಕಂಠ ಗದ್ಗದ ಆಗತ್ತೆ. ಈಗ ಈ ಗಂಗಾ ನದಿ ತೀರದಲ್ಲಿದ್ದ ಕುಂತಿ ಅನ್ಕೊಳ್ತಾಳೆ, ಈ ವಂಶಕ್ಕೆ ನಾನು ಮಾಡಿರೋ ತ್ಯಾಗ, ಸ್ವಸುಖದ ಬಲಿ ಇವ್ರು ಯಾರಿಗಾದ್ರೂ ಗೊತ್ತಾ? ಪ್ರಮಾಣ ಮಾಡಿದ ಪತ್ನಿ ಧರ್ಮವನ್ನು ಮುಂದೆ ಮಾಡಿಕೊಂಡು ತನ್ನ ಇಡೀ ಸುಖದ ಬಲಿಯನ್ನ ಈ ಗಂಡ ಬೇಡ್ಕೊಂಡ. ಅದು ಅವನು ಬದುಕಿದ್ದಿದ್ರೆ ಇವ್ರಿಗೂ ಇದೆಲ್ಲ ಅರ್ಥ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಧರ್ಮದ ಹೊಸ ವ್ಯಾಖ್ಯೆಯನ್ನ ಆ ದುರ್ಯೋಧನ ಮಾಡದ್ನಂತೆ. ಅವರು ಬರೀ ಕುಂತಿ ಮಕ್ಕಳು, ಪಾಂಡವರಲ್ಲ ಅಂತ ಹೇಳ್ಬಿಟ್ನಂತೆ. ಈ ಮಾತನ್ನ ನೆನೆಸ್ಕೊಂತಾನೆ ಕುಂತಿಯ ಹಲ್ಲಿಲ್ಲದ ದವಡೆಗಳು ಸಿಟ್ಟಿನಿಂದ ಬಿಗಿಯಾಗತ್ವೆ. ಧರ್ಮ ಅಂದ್ರೇನು ಅಂತ ಆಕೆ ಯೋಚನೆ ಮಾಡ್ತಾಳೆ. ಈ ಕುಂತಿ ತನಗೆ ತಿಳಿದ ಧರ್ಮದಲ್ಲಿ ಯಾವತ್ತೂ ಸೋತಿಲ್ವಲ್ಲ ಅಂತ ಪ್ರಯತ್ನಪೂರ್ವಕವಾಗಿ ನೆನಪಿನ ಪದರಗಳು ಕಲಸಿ ಹೋಗದ ಹಾಗೆ ಬಿಡಿಸಕ್ಕೆ ಪ್ರಾರಂಭ ಮಾಡಿಸ್ಕೋತಾಳೆ. ಹೊತ್ತು ಇನ್ನು ಕೆಳಗಿಳಿತಾ ಇರುತ್ತೆ. ನಡುವೆ ಏರಿದ್ದ ಸೊಂಟದ ನೋವು ಎಲ್ಲೋ ಕೆಳಗಿಳಿದಿರುತ್ತೆ. ಅಂತಹ ವೀರಾಧಿ ವೀರ ಆ ದಿನ ಏಕಾಂಗಿಯಾಗಿ ಕರಡಿ ಬೇಟೆಯಾಡಿ ಬಂದವನು ನನ್ನ ಕೈ ಹಿಡಿದು ಪಾಂಡುವಿಗಿಂತ ಹೆಚ್ಚು ಗದ್ಗದನಾಗಿ ಬೇಡ್ಕೊಂಡಲ್ಲ ಅವನು. ಪಾಂಡುವಿನ ಹಾಗೆ ನಿಸ್ಸಹಾಯಕತೆಯಿಂದ ಕೂಡಿದ ಗದ್ಗತೆ ಅಲ್ಲ ಅವನದು. ಪ್ರತಿ ರಾತ್ರಿ ಕೂಡ ಅವನು ಕಣ್ಣೀರು ಹಾಕಿ ಬೇಡ್ತಾ ಇದ್ದ. ತಾನು ಕೂಡ ಅದೆಷ್ಟು ಕೂಡ ದುಃಖದ ಬಿಸಿನೀರು ಸುರಿಸಿದ್ದೀನಿ ಅವನ ಎದೆ ಮೇಲೆ. ಆದರೂ ಕೂಡ ಗರ್ಭ ಕಟ್ಟಿದ್ದು ಖಚಿತ ಆದಮೇಲೆ ತಾನಾಗೆ ಪಾಂಡುಗೆ ಹೇಳಿ ಮರುತ್ತನಿಗೆ ಸಮಾಧಾನ ಹೇಳಿ ದೂರ ಆದ್ನಲ್ವಾ, ಅದು ಅವನೆಷ್ಟು ಅಂಗಲಾಚ್ತಾ ಇದ್ದ. ಮತ್ತೆ 8 ದಿನ ಅವನು ಉಳ್ಕೊಂಡ್ರು ಕೂಡ ಅವನ ಹಾಸಿಗೆಯನ್ನು ತಾನು ಸೇರಲಿಲ್ಲ. ಅಂತಹ ಧರ್ಮನಿಷ್ಠೆ ತನಗಿತ್ತಲ್ವಾ ಅಂತ ಕುಂತಿ ಅವಳ ಮನಸ್ಸಿನ ನೆನಪನ್ನ ವ್ಯಾಖ್ಯಾನಿಸ್ಕೊಂತಾಳೆ. ಎಂತಹ ಪ್ರಚಂಡ ಮಗು ಹುಟ್ಟಿತು ಭೀಮ. ಭೀಮ ಅಂದರೆ ಎಂತಹ ಪ್ರಚಂಡ ಅವನು. ಪೃಥ, ಕ್ಷೇಮಭಾವ ತುಂಬಿದ ನೀನು, ಬಲವೀರ್ಯಗಳ ನಾನು, ಎಂತಹ ಮಗು ಆಗುತ್ತೆ ಗೊತ್ತಾ? ನಮ್ಮ ದೇವಲೋಕದ ಜನ ಎಲ್ಲ ಸೇರಿದ್ರೆ ಅವನನ್ನ ಸೇನಾಪತಿಯಾಗಿ ಆರಿಸೇ ಆರಿಸ್ತಾರೆ ಅಂತ ಆ ಮರುತ್ ಹೇಳಿದ್ದ. ಅಂತಹವನೇ ವೀರ ನನ್ನ ಮಗ. ವನವಾಸಕ್ಕೆ ಹೊರಡೋಕ್ ಮುಂಚೆ ದ್ರೌಪದಿಗೆ ಹೇಳಿದ್ದೆ ನಾನು, ಅವನ ಹೊಟ್ಟೆಗೆ ಮಾತ್ರ ಕಮ್ಮಿ ಮಾಡಬೇಡ, ಅವನ ಬಲ ಕುಂದಿದ್ರೆ ನಾವೆಲ್ಲ ನಾಶ ಆಗ್ತೀವಿ ಅಂತ. ಕಾಡಿನಲ್ಲಿದ್ದಂತಹ ಗೆಡ್ಡೆ ಗೆಣಸು ಹಣ್ಣು ಬೇಟೆ ಆಡಿ ಸುಟ್ಟ ಮಾಂಸಗಳ 12 ವರ್ಷಗಳ ಕಾರ್ಪಣ್ಯದಲ್ಲಿ ಅವಳಾದ್ರೂ ಪಾಪ ಏನು ಪುಷ್ಟಿಯಿಂದ ಸಾಕಕ್ಕೆ ಸಾಧ್ಯ ಅವನನ್ನ. ವಿರಾಟ ನಗರದಲ್ಲಿ ಅವನು ಅಡುಗೆಯವನಾದ್ಮೇಲೆ ಆಹಾರವನ್ನು ತಗೊಂಡು ಪುಷ್ಟಿ ಮಾಡಿಕೊಂಡಿದ್ದಾನೆ. ಇದನ್ನೆಲ್ಲ ಕೃಷ್ಣ ಹೇಳ್ದ ಅಂತ ಕುಂತಿ ಅನ್ಕೊಳ್ತಾಳೆ.
ಮಗು ಅಂದರೆ ಅವನೇನೆ. ಸೊಂಟ ಭಾರ ಆಗೋ ಹಾಗೆ ಅಡ್ಡಗಾಲು ಹಾಕಿ ಅಡರಿ ಕಂಕುಳು ತುಂಬ ಎತ್ಕೊಂಡು 10 ಹೆಜ್ಜೆ ಹಾಕೋಷ್ಟರಲ್ಲಿ ಮಾತ್ರೆಗೆ ಸುಸ್ತಾಗ್ಬಿಡ್ತಿತ್ತು. ಇನ್ನು ಅಪ್ಪ ಅನ್ನಿಸ್ಕೊಂಡಿದ್ದ ಪಾಂಡುವಿಗೂ ಕೂಡ ದಮ್ಮು ಬಂದು ಬಿಡ್ತಿತ್ತು. ಪ್ರೀತಿ ಅಂದ್ರೂ ಅವನೇ. ಅಪ್ಪ ಮರುತ್ತನ ಅಖಂಡ ನಿರ್ವಾಜ್ಯ ಪ್ರೇಮಾನ್ ಕೂಡ ಅವನಿಗಿತ್ತು. ಈಗ 53 ಅಥವಾ 54 ವರ್ಷ ಅಂತ ಕಾಣತ್ತೆ ಅವನಿಗೆ. 13 ವರ್ಷದಲ್ಲಿ ಪಾಪ ಬೆನ್ನು ಸ್ವಲ್ಪ ಕುಗ್ಗಿದೆಯಂತೆ. ಎಷ್ಟು ಕುಗ್ಗಿದ್ರು ಕೂಡ ಅವನ ಹುಟ್ಟೇನು ಕಡಿಮೆ ಆಗತ್ತೇನೋ? ಖಂಡಿತ ಇಲ್ಲ. ಒಂದು ಆಳು ತೋಳನ್ನ ಮೇಲೆತ್ತಿ ನಿಂತ್ರೆ ಆಗೋಷ್ಟು ಎತ್ತರ ಇದ್ದಾನೆ. ದ್ರೌಪದಿ ಅವನ ಭುಜಕ್ಕೂ ಇಲ್ಲ, ಎದೆ ಮಟ್ಟಕ್ಕಿದ್ದಾಳಷ್ಟೇ. ಆದರೂ ಕೂಡ ಅವಳು ಅವನಿಗೆ ವಶಾನುವರ್ತಿಯಾಗಿದ್ದಾಳೆ. ಅಂತಹ ಸೊಸೆ ಕಾಡು ಜನರ ಹಾಗೆ 12 ವರ್ಷ ಕಳೆದು 1 ವರ್ಷ ಊಳ್ಗ ಮಾಡದ್ಲಂತೆ. ಶಾಂತ ಗುಣದ ಹಿರಿ ಮಗು, ಮುಖ ನೋಡಿದ್ರೆ ಧೈರ್ಯ ಹುಟ್ಟುವಂತಹ ಎರಡನೇ ಮಗು. ಅವನು ಹುಟ್ಟಿದ ಮೇಲೆ ಸುಖವಾಗಿ ಊರಿಗೆ ಹೋಗೋಣ ಅಂತ ಹೇಳಿದ್ರೆ ಆ ಪಾಂಡುರಾಜ ಯಾಕೆ ನನ್ನ ಮಾತು ಕೇಳಲಿಲ್ಲ? ಅವನಿಗೊಂದು ಹುಚ್ಚಿತ್ತು. ದೇವಲೋಕದ ಜನರ ವೈದ್ಯ ಶಕ್ತಿ ರಹಸ್ಯಗಳಲ್ಲಿ ಒಂದು ರೀತಿಯ ಕುರುಡು ಭಕ್ತಿನೂ ಇತ್ತು. ತನಗೆ ಪುಂಶಕ್ತಿ ಬಂದೇ ಬರುತ್ತೆ ಅನ್ನೋ ನಂಬಿಕೆನೂ ಇತ್ತು. ಅಥವಾ ತನ್ನ ಬೀಜಕ್ಕೆ ಮಕ್ಕಳನ್ನು ಹುಟ್ಟಿಸೋ ಆಂತರ್ಯದ ಬಯಕೆನೂ ಇತ್ತೋ ಏನೋ ಗೊತ್ತಿಲ್ಲ. ಹಾಗೇನಾದ್ರೂ ಹುಟ್ಟಿದ್ರೆ ಈ ನಿಯೋಗದ ಮಕ್ಕಳನ್ನ ಅವನು ಕಡೆಗಣಿಸ್ತಿದ್ನಾ? ಕೈಯನ್ನೆಲ್ಲ ಮೂಗು ಹಿಡಿದು ಕೇಳ್ಬಿಡ್ತಿದ್ದೆ ಧರ್ಮನಿಷ್ಠೆಯನ್ನ. ಅದೇ ಬಯಕೆ ಇರಬೇಕು ಅನ್ನೋದಾದ್ರೆ, ಅಥವಾ ಆ ಬಯಕೆ ಇಲ್ಲದೆ ಇದ್ದಿದ್ರೆ ಯಾಕಲ್ಲಿ ಉಳ್ಕೊಂಡ? ಮತ್ತೆ ಮತ್ತೆ ಅದೇ ವೈದ್ಯರನ್ನ ಪುಸಲಾಯಿಸಿ ಅವ್ರು ಬಂದಾಗೆಲ್ಲ ತಿಂಗಳುಗಟ್ಟಲೆ ಉಪಚರಿಸಿ ದಿನಸಿ ಧಾನ್ಯಗಳನ್ನು ಹೊರಸಿ ಹೊರಸಿ ಯಾಕೆ ಉಳ್ಕೊಂಡ ಅವನು? ದೇವಲೋಕಕ್ಕೆ ಹೋಗಿ ಬಂದ ನಂತರ ಅವನಿಗೆ ಕಾಣಿಸ್ಕೊಂಡ ಬಳಲಿಕೆ ಮತ್ತು ಎದೆ ಬಡಿತ ದೇವವೈದ್ಯರು ಔಷಧಿ ಕೊಟ್ಟರೂ ಕೂಡ ಪೂರ್ತಿ ಗುಣ ಆಗ್ತಾ ಇರಲಿಲ್ಲ. ಬೆಟ್ಟ ಹತ್ತೋ ಶಕ್ತಿನೇ ಅವನಿಗೆ ಆಗಲಿಲ್ಲ. ಆಗಲೇ ಹಿಂತಿರುಗಿ ತಾನೇ ಸಿಂಹಾಸನದ ಹಿಡಿದು ಕೂತ್ಕೊಂಡ್ಬಿಟ್ಟಿದ್ರೆ ದಾರಿನೇ ಬದಲಾಗ್ಬಿಡ್ತಿತ್ತು. ಈ ಬವಣೆ ಇರ್ತಾ ಇರ್ಲಿಲ್ವಾ ಅಂತ ಕುಂತಿ ಹರಿತಿದ್ದ ನೀರನ್ನ ದಿಟ್ಟಿಸಿ ನೋಡ್ಕೊಳ್ತಾಳೆ. ಬಿಂಬ ಕಾಣ್ತಿದ್ರು ಕೂಡ ನೀರು ಹರಿತಾ ಇದೆಯಲ್ಲ ಅಂತ ಆಶ್ಚರ್ಯ ಆಗತ್ತ ಆಕೆಗೆ. ಹರಿಯೋ ನೀರಲ್ಲಿ ನಿಶ್ಚಲ ಅನ್ಸೋ ಬಿಂಬ ಹೇಗೆ ಕಾಣ್ತಾ ಇದೆಯಲ್ಲ. ಸ್ವಲ್ಪ ಹೊತ್ತು ಇದೇ ವಿಸ್ಮಯದಲ್ಲಿ ಅವಳ ಮನಸ್ಸು ಮರೆಯುತ್ತೆ. ಅಲ್ಲ, ಪರ್ವತದಲ್ಲಿ ಹರಿಬೇಕಾದ್ರೆ ಆ ನದಿಗೆ ಇಷ್ಟು ಶಾಂತತೆ ಎಲ್ಲಿ ಬರುತ್ತೆ ಅನ್ಕೊಂತಾಳೆ. 1 ವರ್ಷದ ಮಗುವಾಗಿದ್ದ ಭೀಮನನ್ನ ಅಬ್ಬ ಎತ್ಕೊಂಡು ತಿರುಗೋದು ಕಷ್ಟ ಆಗ್ತಿತ್ತು. ನಡೆಯೋಕೆ ಅದಕ್ಕಿನ್ನೂ ಬರ್ತಾ ಇರಲಿಲ್ಲ. ಗುಡಿಸಲಿಂದ 2 ಕೂಗು ದೂರದಲ್ಲಿ ಧುಮುಕು ನೀರಲ್ಲಿ ಮೇಯಿಸೋದು ಅಂದ್ರೆ ಅದಕ್ಕೇನೋ ಹಿಗ್ಗು. ಇನ್ನು ಮಾತೇ ಬರ್ತಿರ್ಲಿಲ್ಲ. ಆದ್ರೆ ಅದಕ್ಕೆ ಶೀತದ ಭಯನೂ ಇಲ್ಲ, ಉಷ್ಣದ ಬಳಲಿಕೆನೂ ಇಲ್ಲ. ಆ ಸಮಯದಲ್ಲೇ ಅಲ್ವಾ ಇಂದ್ರ ಬಂದಿದ್ದು ಅಂತ ಕುಂತಿ ಮತ್ತೆ ನೆನಪು ಮಾಡ್ಕೊಳ್ತಾಳೆ. ಆ ಹೌದು ಹೌದು, ಆಗ್ಲೇ ಅವನು ಬಂದಿದ್ದು. ಎಷ್ಟು ಸುಂದರ ರೂಪ ಒಂದು. ಉದ್ದವಾದ ಮೊನಚು ಮೂಗಿತ್ತು, ತೆಳುವಾದ ಹುಬ್ಬಿತ್ತು, ಹಿಮದ ಬಣ್ಣ ಇದ್ದ, ನನ್ನಷ್ಟೇ ಎತ್ತರ ಇದ್ದ.
ನವಿಲುಗರಿಗಳನ್ನು ಅಂಟಿಸಿ ಕಸೂತಿ ಮಾಡಿದ್ದ ಉಣ್ಣೆಯ ಮೇಲ್ವಾಸನ ಹೊದ್ದಿದ್ದ. ಮಗುವಿಗೆ ಸ್ನಾನ ಮಾಡಿಸ್ತಾ ಜಾಗಕ್ಕೆ ಅವನು ಬಂದು ನಿಂತ್ಕೊಂಡ. ಮೇಲೆ ಸ್ವಲ್ಪ ದೂರದಲ್ಲಿ ಅವನ ಹಲವಾರು ಬಿಲ್ಲಾಳುಗಳಿದ್ರು. ನನ್ನನ್ನು ಹೊತ್ಕೊಂಡು ಹೋಗೋಕೆ ಅವನು ಬಂದವನ ಹಾಗೆ ಕಂಡ. ಆದ್ರೆ ಮುಖದಲ್ಲಿ ಏನೋ ಒಂದು ರೀತಿಯ ಶಾಂತ ಭಾವನೆ ಇತ್ತು. ಬಂದವನು ತುಂಬಾ ಪರಿಚಯ ಇರೋವನ ಹಾಗೆ, ನೀನೇ ಅಲ್ವಾ ಪೃಥ ಅಂತ ಕೇಳ್ದ. ನೀನ್ ಯಾರು ಅಂತ ತಾನು ಒದ್ದೆಯಾಗಿ ಮೈಗಂಟಿದ್ದ ಅರಿವೆಯನ್ನು ಸರಿಪಡಿಸ್ಕೊಳ್ತಾ ಕೇಳಿದ್ಲು. ನಮ್ಮ ಮರುತ್ ಮಗು ಅಲ್ವಾ ಇದು, ನೋಡಿದ ತಕ್ಷಣ ತಿಳಿತು ನಮ್ಮ ಜನರ ಕಳೆ ಇದೆ ಅಂತ ಅವನಂದ. ಸರಿ, ಇವನು ದೇವಲೋಕದವನು ಅಂತ ತನಗೆ ಅರ್ಥ ಆಗಿತ್ತು. ತಮ್ಮ ಲೋಕದ ಮುಖ್ಯ ಮುಖ್ಯ ಜನರ ವೇಷಭೂಷಣಗಳನ್ನ ಹಿಂದೆ ಧರ್ಮಾಧಿಕಾರಿ ಹೇಳಿದ್ದ, ಇತ್ತೀಚೆಗೆ ಮರುತು ಕೂಡ ಆಗಾಗ ಹೇಳ್ತಿದ್ದ. ನೆನಪಾಯಿತು. ಆದ್ರೂ ಕೇಳ್ತಾಳೆ ಇವಳು, ನೀನ್ ಯಾರು ಹೇಳಲೇ ಇಲ್ವಲ್ಲ ಅಂತ. ಇಂದ್ರ ಅಂತ ಬಂದವನು ಹೇಳ್ತಾನೆ. ಅಂದ್ರೆ ಅಂತ ಈಕೆ ಕೇಳಿದಾಗ, ಓ ಗೊತ್ತಿದ್ದು ಕೇಳ್ತಾ ಇದೀಯಾ, ದೇವಲೋಕದ ದೊರೆಯನ್ನ ಇಂದ್ರ ಅಂತಾರೆ. ನಾನು ಈ ಪದವಿಗೆ ಆಯ್ಕೆಯಾಗಿ 5 ವರ್ಷ ಆಯಿತು ಅಂತ ಬಂದವನು ಹೇಳ್ತಾನೆ. ಹೌದಾ ಅಂತ ಬೇರೆ ಮಾತು ತಿಳಿಯೋದಕ್ಕೆ ಈಕೆಗೆ ಸಂಕೋಚ ಅನಿಸಿ ತಲೆ ಬಗ್ಗಿಸ್ತಾಳೆ. ತಲೆ ತಗ್ಗಿಸಿ ಸಂಕೋಚ ತೋರ್ಪಡಿಸ್ಕೊಂಡಿದ್ದಕ್ಕೆ ಒಳಗಡೆನೆ ಇರುಸು ಮುರುಸು ಕೂಡ ಆಗುತ್ತೆ. ಆನಂತರ ತಲೆ ಎತ್ತಿ ನೋಡ್ತಾಳೆ. ಬಿಲ್ಲು ಹಿಡಿದಿದ್ದವ್ರು ಕಾಣಿಸೋದಿಲ್ಲ. ಅವನ ಹತ್ರ ಬರ್ತಾನೆ, ಕೈ ನೀಡಿ ಮಗುವನ್ನ ಕೇಳ್ತಾನೆ. ಹೊಸಬರ ಹತ್ರ ಹೋಗೋಕ್ಕೂ ಕೂಡ ಈ ಮಗು ಭೀಮ ಯಾವತ್ತೂ ಅಳ್ತಾ ಇರೋದಿಲ್ಲ. ಹೊಸ ಮುಖ, ಹೊಳೆಯೋ ಹಸಿರು ನೀಲಿ ನವಿಲುಗರಿಗಳ ಬಟ್ಟೆ, ಹತ್ರ ಹೋಗಿ ಬಿಗಿಯಾಗಿ ಹಿಡ್ಕೊಳ್ಳುತ್ತೆ ಮಗು. ಅವನು ತಬ್ಬಿ ಮುದ್ದಾಡ್ತಾನೆ. ಧುಮುಕು ನೀರು ಮೊರಿತಾ ಇರುತ್ತೆ. ಮಗುವನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಬಂಡೆ ಮೇಲೆ ಕೂತ್ಕೊಂಡು ಅವನು ಹೇಳ್ತಾನೆ, ಸ್ವಲ್ಪ ಕೂತ್ಕೋ, ನಿನ್ನ ಹತ್ರ ಮಾತಾಡ್ಬೇಕು ಅಂತ. ಈಕೆಗೆ ಒಂದು ರೀತಿಯ ಲಜ್ಜೆ ಅನ್ಸುತ್ತೆ. ನಿನ್ ಜೊತೆ ನನಗೇನ್ ಮಾತು ಅಂತಾಳೆ. ಅವನಿಗೆ ಕೋಪ ಬರೋದಿಲ್ಲ, ಮುಗುಳ್ನಗ್ತಾನೆ ಅವನು. ಮಗುವನ್ನ ಇನ್ನಷ್ಟು ಮುದ್ದಿಸ್ತಾ ಹೇಳ್ತಾನೆ, ಪೃಥ, ನಮ್ಮ ಲೋಕದಲ್ಲಿ 32 ಗಣಗಳಿವೆಯಲ್ವಾ, ಒಂದೊಂದು ಗಣದಲ್ಲೂ ಕೂಡ ಎಲ್ಲರೂ ಎಲ್ಲರಿಗೂ ಸತಿಪತಿಯರು. ಇದು ನಿನಗೀಗಾಗಲೇ ಗೊತ್ತಿರಬಹುದಲ್ವಾ? ಆದ್ರೆ ಒಂದು ಗಣದ ಗಂಡಸು ಇನ್ನೊಂದು ಗಣದ ಹೆಂಗಸನ್ನ ಮುಟ್ಟಬಾರದು. ಇಂದ್ರ ಮಾತ್ರ ಯಾವ ಗಣದ ಯಾವ ಹೆಂಗಸನ್ ಬೇಕಾದ್ರೂ ಸಮೀಪಿಸಬಹುದು. ಇಂದ್ರ ತನ್ನಲ್ಲಿ ಬಂದ ಅನ್ನೋದಕ್ಕಿಂತ ಬೇರೆ ಸಾರ್ಥಕತೆ ನಮ್ಮ ಲೋಕದ ಹೆಂಗಸರಿಗಿಲ್ಲ ಅಂತೇಳಿ ಹೇಳ್ತಾನೆ. ಆಗ ಪೃಥ ಹೇಳ್ತಾಳೆ, ಆದ್ರೆ ನಾನು ನಿಮ್ಮ ಲೋಕದ ಹೆಂಗಸಲ್ವಲ್ಲ ಅಂತ ಹೇಳಿದಾಗ, ಪೂರ್ತಿ ಅಲ್ಲದೆಯೂ ಅಲ್ಲ, ಅದು ಹೋಗ್ಲಿ, ನಿನ್ನ ಕೃಪೆ ಗಳಿಸೋ ತನಕ ಕ್ಷೇಮ ಭಾವ ಏನು ಅಂತ ಯಾವ ವೀರನಿಗೂ ತಿಳಿಯೋದಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಸೇನಾಪತಿ ಮರುತ್ ಹೇಳ್ದ. ನೀನು ಅವನ ಹೆಂಡತಿ ಆಗಕ್ಕೆ ಒಲ್ಲೆ ಅಂತ ಹೇಳಿದಿಯಂತೆ, ನಿನ್ನ ಕಷ್ಟ ಅವನಿಗೂ ಅರ್ಥ ಆಗಿದೆ. ಗಣಮುಖ್ಯರು ಮತ್ತು ಇಂದ್ರ ಮಾತ್ರ ಸ್ವಂತ ಹೆಂಡತಿ ಮಾಡ್ಕೋಬಹುದು. ನಾನಾಗ್ಲೇ ಮದ್ವೆ ಆಗಿರೋನು, ಬೇರೆ ಮದ್ವೆ ಮಾಡ್ಕೊಳ್ಳೋ ಹಾಗಿಲ್ಲ. ಆದ್ರೆ ನಿನ್ನಲ್ಲಿ ಭಿಕ್ಷೆ ಬೇಡಕ್ ಬಂದಿದ್ದೀನಿ, ನಿನ್ನನ್ನು ನೋಡಿದ ಮೇಲೆ ಮರುತ್ತ ಮಾತು ನಿಜ ಅಂತ ನನಗನ್ನಿಸ್ತು ಅಂತ ಹೇಳ್ತಾನೆ.
ಅವನು ನೇರವಾಗಿ ಆಡಿದ ಮಾತಿಗೆ ಕುಂತಿಗೆ ಉಸಿರು ಕಟ್ಟದ ಹಾಗೆ ಅನ್ಸುತ್ತೆ. ಎಷ್ಟೇ ಪ್ರಯತ್ನಿಸಿದ್ರು ಕೂಡ ಕುತ್ತಿಗೆ ಕುಸಿಯುತ್ತೆ, ತಲೆ ಕೆಳಗೆ ಮಾಡ್ತಾಳೆ. ಮಗು ಅವನ ತೊಡೆ ಮೇಲೆ ಕೂತ್ಕೊಂಡು ಕೇಕೆ ಹಾಕ್ತಾ ಇರುತ್ತೆ. ಅನಿರೀಕ್ಷಿತವಾಗಿ ತಾನು ಕನಸಲ್ಲೂ ಕಾಣದ ಈತನ ಕೈಲಿ ಸಿಕ್ಕಾಕೊಂಡಿರೋ ಹಾಗೆ ಆಕೆಗೆ ಅನ್ಸುತ್ತೆ. ಜೊತೆಗೆ ಜೇನಿನಲ್ಲಿ ಅಂಟ್ಕೊಂಡ ನೊಣದ ಹಾಗೆ ಆಕೆ ಸ್ಥಿತಿ ಆಗತ್ತೆ. ಅವನು ನಿಧಾನವಾಗಿ ಮಾತಾಡ್ತಾನೆ. ಅಗತ್ಯ ಬಿದ್ದರೆ ಇರ್ಲಿ ಅಂದ್ಬಿಟ್ಟು ಒಂದು 20 ಜನ ವೀರ ಬಿಲ್ಲಾಳುಗಳನ್ನು ಕರ್ಕೊಂಡು ಬಂದಿದ್ದೀನಿ. ನಿನ್ನನ್ನು ಹೊತ್ಕೊಂಡು ಹೋಗೋದೇನೋ ನನಗೆ ಕಷ್ಟ ಅಲ್ಲ, ಅದು ಅಸಾಧ್ಯನೂ ಅಲ್ಲ. ಈಗ ಗೊತ್ತಾಗ್ತಾ ಇದೆ, ಮರುದ್ ಹೇಳಿದ್ಮೇಲೆ ಅವನು ಹೇಳಿದ್ದೆಲ್ಲ ನಿಜ ಅಂತ ನನಗೆ ತೋಚ್ತಾ ಇದೆ ಅಂತ ಹೇಳ್ತಾನೆ. ಮಾತಾಡದೆ ಕೂತಿರೋದು ಮುಜುಗರ ಅಂತ ಈಕೆಗೆ ಅನ್ಸುತ್ತೆ. ತನ್ನ ಮುಖದ ಭಾವದಿಂದಲೇ ಇವನು ಇವಳ ಒಳಗನ್ನ ಅರ್ಥ ಮಾಡ್ಕೊಳ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಸುಳ್ಳು ಹೇಳಬಾರದು ಅಂತಲೂ ನಿರ್ಧಾರ ಮಾಡ್ಕೊಂತಾಳೆ. ಅವನ ಮುಖವನ್ನ ನೋಡ್ತಾ ಮಾತಾಡೋದು ಈಕೆಗೆ ಕಷ್ಟ ಅನ್ಸುತ್ತೆ. ಧುಮುಕೋ ನೀರನ್ನ ನೋಡ್ತಾ ಹೇಳ್ತಾಳೆ, ನಮ್ಮ ಲೋಕದಲ್ಲಿ ಮದುವೆಯಾದ ಹೆಂಗಸು ಪರಪುರುಷನಿಗೆ ಆಸ್ಪದ ಕೊಡಬಾರದು ಅಂತ. ಆಗ ಇಂದ್ರ ಹೇಳ್ತಾನೆ, ನಮ್ಮ ಲೋಕದಲ್ಲೂ ಹಾಗೇನೆ, ಆದ್ರೆ ನೀನು ನಮ್ಮ ಧರ್ಮಾಧಿಕಾರಿ ಸೇನಾಧಿಪತಿಗಳನ್ನ ನಿಯೋಗ ಅನ್ನೋ ನಿಮ್ಮ ಲೋಕದ ಪದ್ಧತಿ ಹಾಗೆ ಆಹ್ವಾನಿಸಿದೀಯ ಅಲ್ವಾ, ಹಾಗೆ ನನ್ನನ್ನು ಸ್ವೀಕರಿಸು ಅಂತ ಕೇಳ್ತಾನೆ. ಆಗ ಈಕೆ ಹೇಳ್ತಾಳೆ, ವಿಧವೆ ಆಗಿದ್ರೆ ಬೇರೆ ಮಾತು, ಗಂಡ ಇರುವಾಗ ನಿಯೋಗದ ನಿಶ್ಚಯ ಮಾಡೋನು ಗಂಡನೇನೆ. ಅಲ್ಲದೆ ನಮ್ಗೀಗಾಗ್ಲೇ 2 ಗಂಡು ಮಕ್ಳಿದ್ದಾರೆ, ಇನ್ನು ನಿಯೋಗ ಅಂತಂದ್ರೆ ಅದು ಲಂಪಟತನ ಆಗತ್ತೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅವನ ಮುಖ ನೋಡ್ತಾ ಮಾತಾಡೋಷ್ಟು ಸಲಿಗೆ ಕುಂತಿಗೆ ಬೆಳೆದಿರುತ್ತೆ. ಅವನ ಮುಖವನ್ನೇ ನೋಡ್ತಾ ಇರ್ತಾಳೆ. ಸೋತು ಕರಗಿ ಹರಿಯೋ ದೃಷ್ಟಿಯಿಂದ ನೋಡ್ತಾ ಇದ್ದಾಳ ಅನ್ಸುತ್ತೆ. ಎಷ್ಟಾದ್ರೂ ರಾಜ್ಯ ಆಳೋ ದೊರೆ, ಸಮಸ್ಯೆಗೆ ಪರಿಹಾರ ಹೊಳೆಯೋದು ಅವನಿಗೇನು ಕಷ್ಟ ಅನ್ಸೋದಿಲ್ಲ. ಅವನು ಹೇಳ್ತಾನೆ, ಅಂದ್ರೆ ನಿನಗೆ ಒಪ್ಪಿಗೆ ಇದೆ ಅಂತಲ್ಲ, ಆಯ್ತು, ನಾನು ಕೃತಾರ್ಥ ಆದೆ. ನೀನು ಈಗ ಮನೆಗೆ ಹೋಗು, ಸ್ವಲ್ಪ ಹೊತ್ತಿಗೆ ನಾನೇ ಬರ್ತೀನಿ, ನಿನ್ನ ಗಂಡನ ಜೊತೆಗೆ ಮಾತಾಡ್ತೀನಿ. ಅವನು ಒಪ್ಪೇ ಒಪ್ತಾನೆ. ಹೆಂಡತಿಯಾಗಿ ನಿನ್ನ ಅನುಕೂಲ ಅಭಿಪ್ರಾಯ ಕೊಟ್ಟು ಒಪ್ಸು ಅವನನ್ನ, ಒಪ್ಪಿಸ್ತೀಯ ಅಲ್ವಾ ಅಂತ ಮೇಲೆ ಹೇಳ್ತಾನೆ. ಭಾಷೆ ಕೇಳೋನ್ ಹಾಗೆ ಈಕೆ ಕೈ ಹಿಡ್ಕೊಳ್ತಾನೆ. ಲಜ್ಜೆಯಿಂದ ಈಕೆಯ ಮುಖ ಕೆಳಮುಖ ಆಗುತ್ತೆ. ಅವನೇ ಮಗುವನ್ನ ಈಕೆ ಕಂಕುಳಿಗೆ ಕೂರಿಸ್ತಾನೆ. ಈಕೆ ಬೇಗ ಬೇಗ ನೀರಿನ ದಡದಿಂದ ಹತ್ತಿ ಹಿಂತಿರುಗ್ತಾಳೆ. ಧುಮುಕೋ ನೀರಿನ ಸ್ಥಳ ಮರೆಯಾಗಿರುತ್ತೆ. ಮನಸ್ಸಿನಲ್ಲಿ ಒಂದು ರೀತಿಯ ಕಳವಳ, ಉಲ್ಲಾಸ, ಹಗುರವಾದ ಭಾವ, ಭಾರವಾದ ಭಾವ ಎಲ್ಲವೂ ತೊಳಲಾಡ್ತಾ ಇರುತ್ತವೆ. ಮಹಾರಾಜ ಹಾಸಿಗೆಗೆ ಒರಗ್ಕೊಂಡು ಧರ್ಮನನ್ನ ಆಡಿಸ್ತಿರ್ತಾನೆ. ಈಕೆ ಸೊಂಟದಲ್ಲಿ ಕೇಕೆ ಹಾಕ್ತಿದ್ದ ಭೀಮ ಬಿಸಿಲಿನ ಪ್ರಕಾಶದಿಂದ ನೆರಳಿನ ಮಂಕಿಗೆ ಹೋಗಿದ್ರಿಂದ ಅಳಕ್ ಶುರು ಮಾಡ್ತಾನೆ. ಸುಮ್ಮನೆ ತಂದೆ ಪಕ್ಕ ಕೂಡಿಸ್ತಾಳೆ. ಮತ್ತೆ ಬಿಸಿಲಿಗೆ ಹೋಗ್ಬಿಟ್ಟು ಒದ್ದೆ ಬಟ್ಟೆ ಬದಲಾಯಿಸಿ ತಲೆ ತಿಕ್ಕೊಳ್ತಾ ಇರ್ತಾಳೆ. ಇಂದ್ರನ ರೂಪ ಈಕೆ ಕಣ್ಣಲ್ಲಿ ನಿಟ್ಟಿರುತ್ತೆ. ಪರ್ವತವನ್ನೆಲ್ಲ ಚಿತ್ರರೂಪದಲ್ಲಿ ಹಿಡಿದಿಡುವಂತಹ ಚುರುಕು ದೃಷ್ಟಿಯ ನೀಲ ಕಣ್ಣುಗಳಿರುತ್ತೆ ಆತನಿಗೆ.
ಮೊನಚಾದ ಮೂಗಿರುತ್ತೆ, ಗದ್ದ ಇರುತ್ತೆ, ಮುಖ ಕಟ್ಟಿರುತ್ತೆ. ಸ್ವಲ್ಪ ಹೊತ್ತಿಗೆ ಅಲ್ಲಿಗೆ 5-6 ಜನ ಬಿಲ್ಲಾಳುಗಳು ಬರ್ತಾರೆ. ಮಹಾರಾಜ ಪಾಂಡುವನ ನೋಡ್ಬೇಕು ಅಂತ ಈಕೆ ಜೊತೆಗೆ ಹೇಳ್ತಾರೆ. ಮಹಾರಾಜ ಎದ್ದು ಹೊರಗೆ ಬರ್ತಾನೆ. ದೇವಲೋಕದ ಅಧಿಪತಿ ಇಂದ್ರ ಬಂದು ನೀರು ತುಂಬ್ಕೋ ಜಾಗದಲ್ಲಿ ಇದ್ದಾನೆ ಅಂತ ಹೇಳ್ತಾರೆ. ಮಹಾರಾಜನಿಗೂ ಕೂಡ ಒಂದು ರೀತಿಯ ಸಂಭ್ರಮ ಆಗತ್ತೆ. ನಾನೇ ಬಂದು ಎದುರುಗೊಳ್ತಾ ಇದ್ದೆ, ಆದ್ರೆ ಅಲ್ಲಿಗೆ ಇಳಿದ್ರೆ ಮತ್ತೆ ಮೇಲ್ ಹತ್ತಕ್ಕೆ ನನ್ನ ಕೈಲಿ ಬಳಲಿಕೆ ಆಗತ್ತೆ, ಸಾಧ್ಯ ಆಗೋದಿಲ್ಲ, ಅವ್ರಿಗೆ ಇಲ್ಲಿಗೆ ಬರಕ್ ಹೇಳ್ತೀರಾ ಅಂತ ಹೇಳ್ತಾನೆ. ಇಂದ್ರ ಬರ್ತಾನೆ, ರಾಜ ಟಿವಿಯಿಂದ ಬರ್ತಾನೆ, ವೀರರಿಂದ ಸುತ್ತುವರೆದಿರ್ತಾನೆ. ಮಧುಪರ್ಕದ ಪರಿಕರಗಳನ್ನ ಅಣಿ ಮಾಡೋ ಹಾಗೆ ಮಹಾರಾಜ ಕುಂತಿಗೆ ಹೇಳ್ತಾನೆ. ದರ್ಬೆ ಚಾಪೆ ಮೇಲೆ ಕೂರಿಸಿ ಅತಿಥಿಗೆ ಸ್ವಾಗತ ಕೋರ್ತಾನೆ. ಮಹಾರಾಜನಿಗೆ ಈಗಾಗಲೇ ಇಂದ್ರನ ಪರಿಚಯ ಇರುತ್ತೆ. ಇಬ್ಬರು ಪರಸ್ಪರ ಕುಶಲ ವಿಚಾರಿಸ್ಕೊಳ್ತಾರೆ. ಬೆಂಗಾವಲಿನವರು ದೂರ ಹೋಗಿ ಬೆಟ್ಟದ ಕಡದಿನಲ್ಲಿ ಕೂತ್ಕೊಂತಾರೆ. ಈಕೆ ಇಬ್ಬರು ಮಕ್ಕಳನ್ನು ಎತ್ಕೊಂಡು ಗುಡಿಸಲಿನ ಹೊರಗಡೆ ಬಿಸಿಲಲ್ಲಿ ಕೂತಿರ್ತಾಳೆ. ಅದು ಇಂದ್ರನ ವಚನ ಕೌಶಲವನ್ನ ಆಲಿಸ್ತಾನೆ ಕೂತಿರ್ತಾಳೆ. ಇಂದ್ರ, ನೀನ್ ಇಲ್ಲಿಗೆ ಬಂದಿದ್ ನನ್ನ ಸೌಭಾಗ್ಯ. ಹಸ್ತಿನಾವತಿಗೆ ಬಂದಿದ್ರೆ ರಾಜೋಚಿತವಾಗಿ ನಿನ್ನನ್ನ ಸತ್ಕಾರ ಮಾಡಬಹುದಾಗಿತ್ತು. ಈ ಪರ್ಣಕುಟಿಯ ಬಡತನವನ್ನ ಮನಸ್ಸಿನ ದಾರಿದ್ರ್ಯ ಅಂತ ಭಾವಿಸ್ಬೇಡ. ನಿನ್ನ ಆಗಮನಕ್ಕೆ ಏನಾದ್ರೂ ವಿಶೇಷ ಕಾರಣ ಇದೆಯಾ ಅಂತ ಪಾಂಡು ಕೇಳ್ತಾನೆ. ಆಗ ಇಂದ್ರ ಹೇಳ್ತಾನೆ, ನಿನ್ನ ಅಣ್ಣ ಧೃತರಾಷ್ಟ್ರನಿಗೆ ಗಂಡು ಮಗು ಆಗಿದೆಯಂತೆ, ಅದಕ್ಕೂ ಬಹುಶಃ ನಿನ್ನ ಎರಡನೇ ಮಗುವಿನ ವಯಸ್ಸಿಂದು ಅಂತ ಹೇಳಿದಾಗ, ಹೌದು ಸುದ್ದಿ ಬಂತು ಅಂತ ಪಾಂಡು ಹೇಳ್ತಾನೆ. ಅಂದ್ರೆ ರಾಜ್ಯಕ್ಕೋಸ್ಕರ ನಿನ್ನ ಮಕ್ಕಳಿಗೂ ಮತ್ತು ನಿನ್ನ ಅಣ್ಣನ ಮಕ್ಕಳಿಗೂ ತಿಕ್ಕಾಟ ತಪ್ಪಿದ್ದಲ್ಲ ಅಲ್ವಾ ಅಂತ ಇಂದ್ರ ಹೇಳ್ತಾನೆ. ಹೌದು, ಹಾಗೆ ಅನ್ನಿಸ್ತಾ ಇದೆ ಅಂತ ಇಂದ್ರ ಹೇಳ್ತಾನೆ. ಇಷ್ಟು ದಿನ ಸ್ವಂತ ಊರಲ್ಲಿದ್ದು ಆಳ್ತಾ ಇರೋ ನಿಮ್ಮಣ್ಣ ರಾಜಭಂಡಾರದ ಹಣವನ್ನ ಖರ್ಚು ಮಾಡಿ ಪ್ರಜೆಗಳ ಮತ್ತು ಸೈನಿಕರ ಬೆಂಬಲ ಗಳಿಸ್ಕೊಂಡಿರ್ತಾನೆ. ನಾಳೆ ಯುದ್ಧ ಆದ್ರೆ ನಿನ್ನ ಮತ್ತು ನಿನ್ನ ಮಕ್ಕಳ ಕಡೆಗೆ ಯಾರಿರ್ತಾರೆ ಅಂತ ಇಂದ್ರ ಕೇಳ್ತಾನೆ. ಮಹಾರಾಜ ಏನು ಮಾತಾಡೋದಿಲ್ಲ. ಅವನ ಮುಖದಲ್ಲಿ ಎಂತಹ ಚಿಂತೆ ಮೂಡಿರಬಹುದು ಅಂತ ಕುಂತಿ ಕಲ್ಪನೆ ಮಾಡ್ಕೋತಾ ಇರ್ತಾಳೆ. ಆಗ ಇಂದ್ರ ಮತ್ತೆ ಮಾತಾಡ್ತಾನೆ, ನಿನ್ನ ಎರಡು ಮಕ್ಕಳು ದೇವಜನರ ಕೃಪೆಯಿಂದ ಆಗಿದ್ದವು. ಇನ್ನೂ ಒಬ್ಬ ವೀರಮಗನನ್ನ ನಿನಗೆ ಕೊಡಬೇಕು ಅಂತ ನಮ್ಮ ಜನರ ಆಸೆ, ಅದಕ್ಕೋಸ್ಕರ ನನ್ನನ್ನು ಕಳಿಸಿದ್ದಾರೆ. ಮರುತ್ ಕೂಡ ನಿನ್ನ ಪರವಾಗಿ ನನ್ನನ್ನ ಬೇಡ್ಕೊಂಡ ಅಂತ ಹೇಳ್ತಾನೆ. ಆಗ ಪಾಂಡು ಹೇಳ್ತಾನೆ, ದೇವರಾಜ, ಮಕ್ಕಳಿಲ್ದವನು ಒಂದು ಅಥವಾ ಎರಡರ ತನಕ ತನ್ನ ಹೆಂಡತಿಗೆ ನಿಯೋಗ ಮಾಡಿಸ್ಬಹುದು, ಆದ್ರೆ ನನಗೀಗಾಗಲೇ ಎರಡು ಮಕ್ಕಳಾಗಿವೆಯಲ್ಲ ಅಂತ ಹೇಳಿದಾಗ ಇಂದ್ರ ಹೇಳ್ತಾನೆ, ನಿನ್ನ ಹಿರಿಯನಿಗೆ ಯೋಧ ಆಗೋ ಲಕ್ಷಣ ಇಲ್ಲ, ಉಳಿದಿರೋ ನೀನೊಬ್ನೇ.
ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾನೆ. ನಂತರ ಅವನೇ ಮುಂದುವರಿಸ್ತಾನೆ, ದೇವಲೋಕದ ಸಕಲ ಗಣಗಳ ಹೆಂಡತಿಯರ ಮೇಲೂ ಇಂದ್ರನಿಗೆ ಹಕ್ಕಿದೆ. ಜೊತೆಗೆ ನಮ್ಮ ನರ್ತಕಿಯರನ್ನ ನೀನೇ ನೋಡಿದೀಯಲ್ಲ, ಅವರ ಮೊದಲ ಸೇವೆ ಇಂದ್ರನಿಗೇನೆ. ಹೆಂಗಸರು ಅಂದ್ರೇನೆ ನನಗೆ ಬೇಜಾರು ಬಂದ್ಬಿಟ್ಟಿದೆ. ಆದ್ರೂ ಕೂಡ ಮುಂದೆ ಹಸ್ತಿನಾವತಿಯಲ್ಲಿ ನಿನ್ನ ರಾಜ್ಯ ಸ್ಥಾಪನೆ ಆಗ್ಬೇಕು, ನಿನ್ನ ಮತ್ತು ದೇವಜನರ ಸ್ನೇಹ ನಿಕಟ ಆಗ್ಬೇಕು ಅಂತ ಹೇಳ್ಬಿಟ್ಟು ನಿನಗಿನ್ನ ಹರಸು ನಿನ್ನನ್ನ ಅಂತ ಹೇಳ್ಬಿಟ್ಟು ನಮ್ಮವರು ನನ್ನನ್ನ ಪ್ರಾರ್ಥನೆ ಮಾಡ್ಕೊಂಡ್ರು, ಹಾಗಾಗಿ ಬಂದೆ, ಬೇಡ ಅನ್ನೋದಾದ್ರೆ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಮತ್ತೆ ಮೌನವಾಗತ್ತೆ ಎಲ್ಲ ಕಡೆ. ಪಾಂಡು ಹೇಳ್ತಾನೆ, ದೇವಜನರಿಗೆ ನಾನು ಕೃತಜ್ಞನಾಗಿದ್ದೀನಿ, ನಿಮ್ಮವರನ್ನ ನಾನು ನಿರಾಕರಿಸಲಾರೆ, ನಿಯೋಗ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮನ್ನ ಪ್ರಾರ್ಥನೆ ಮಾಡ್ಕೋತೀನಿ ಅಂತ ಹೇಳ್ತಾನೆ. ಇಂದ್ರ ತಥಾಸ್ತು ಅಂತಾನೆ. ಸ್ವಲ್ಪ ಹೊತ್ತಿನ ನಂತರ ಪಾಂಡು ಹೇಳ್ತಾನೆ, ಇಂದ್ರ, ನನಗೆ ಇಬ್ರು ಹೆಂಡ್ರು, ಹಿರಿಯಳಿಗೇನೋ ಇಬ್ರು ಮಕ್ಕಳಿದ್ದಾರೆ, ಕಿರಿಯಳನ್ನು ಉಪೇಕ್ಷೆ ಮಾಡೋದು ನ್ಯಾಯ ಅಲ್ಲ. ಹಿರಿಯಳ ಅನುಮತಿ ಇಲ್ಲದೆ ಕಿರಿಯಳಿಗೆ ನಿಯೋಗ ಮಾಡಿಸೋ ಹಾಗೂ ಇಲ್ಲ. ಹಿರಿಯಳನ್ನ ಕೇಳ್ತೀನಿ, ನೀನು ಕೃಪೆ ಮಾಡಿ ಕಿರಿಯಳನ್ನ ಆಶೀರ್ವದಿಸ್ಬೇಕು ಅಂತ ಹೇಳ್ತಾನೆ. ಆಗ ಇಂದ್ರ ಹೇಳ್ತಾನೆ, ನಾನು ವರ ಕೊಡ್ಲಿಕ್ಕೆ ಅಂತ ಬಂದಿರೋದು, ನೀನು ಯಾರ ಮುಖಾಂತರ ಸ್ವೀಕರಿಸಿದ್ರು ಸರಿನೇ, ಆದ್ರೆ ನಿನ್ನ ಹಿರಿಯಳು ದೇವಧರ್ಮಾಧಿಕಾರಿ ಮತ್ತು ದೇವಸೇನಾ ವೀರರ ವೀರ್ಯವನ್ನು ಧರಿಸಿ ಬೆಳೆಸಿರೋ ಗರ್ಭಶಕ್ತಿಯವಳು ಅಂತ ಈಗಾಗಲೇ ಸಿದ್ಧ ಆಗಿದೆ. ಇಂದ್ರನ ವೀರ್ಯವನ್ನ ಸಿದ್ಧಶಕ್ತಿಯ ಗರ್ಭ ಸ್ವೀಕರಿಸಿದ್ರೆ ಒಳ್ಳೇದಲ್ವಾ? ನಿನ್ನ ಅಭ್ಯುದಯವನ್ನ ನೀನೇ ಆಲೋಚನೆ ಮಾಡು, ಆಮೇಲೆ ನಿಶ್ಚಯ ಮಾಡು ಅಂತ ಹೇಳ್ತಾನೆ. ಅತಿಥಿಯನ್ನ ವಿಶ್ರಮಿಸಕ್ಕೆ ಅಂತ ಹೇಳ್ಬಿಟ್ಟು ಮಹಾರಾಜ ಹೊರಗೆ ಬರ್ತಾನೆ. ಅಷ್ಟರಲ್ಲಿ ಈಕೆ ಸ್ವಲ್ಪ ದೂರ ನಡೆದು ಕೂತಿರ್ತಾಳೆ. ಎದುರುಗಡೆ ಮರದ ಹತ್ರಕ್ಕೆ ಮತ್ತೆ ಆತ ಕರ್ಕೊಂಡು ಹೋಗ್ತಾನೆ. ಮತ್ತೆ ನಿಯೋಗಕ್ಕೆ ಸಿದ್ಧ ಆಗು ಅಂತ ಕುಂತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಆ ರಾತ್ರಿ ಇಂದ್ರನಿಗೆ ಅವತರಣ ಆಗತ್ತೆ. ಆ ರಾತ್ರಿ ಮಹಾರಾಜ ಮತ್ತೆ ಮೊದಲಿನ ಹಾಗೆ ಶಾಸ್ತ್ರದ ಹಾಗೇನೆ ಪ್ರಮಾಣ ವಚನ ತಗೊಳ್ತಾನೆ. ಈ ಪುರುಷನಲ್ಲಿ ನಾನು ಮೋಹಗೊಳ್ಳೋದಿಲ್ಲ, ಗರ್ಭ ಕಟ್ಟಿದ್ದು ಖಚಿತ ಆದ ತಕ್ಷಣ ನಾನು ಈತನನ್ನ ಪಿತೃ ಸಮಾನ ಅಂತ ಭಾವಿಸ್ತೀನಿ ಇತ್ಯಾದಿ. ಈ ಇಂದ್ರ ಚೆಲುವನಷ್ಟೇ ಅಲ್ಲ, ಚತುರ ಕೂಡ ಆಗಿರ್ತಾನೆ. ಬರೀ ಶರೀರ ಶಕ್ತಿ ಅಲ್ಲ, ಕಲಾಪ್ರಪೂರ್ಣನ್ ಕೂಡ ಆಗಿರ್ತಾನೆ. ರಾತ್ರಿ ಕತ್ತಲಲ್ಲಿ ಮನಸ್ಸು ಮತ್ತು ದೇಹಗಳು ತಮಗೆ ತಾವೇ ಅರಿಯುವಂತಹ ಸಮಾಗಮವಷ್ಟೇ ಅಲ್ವಾ, ಉರಿಯೋ ದೀಪದ ಬೆಳಕಲ್ಲೂ ಕೂಡ ನೋಡಿ ಸವಿಬೇಕಾದ ಕಲೆಗಳನ್ನ ಆತ ನಿರ್ಮಿಸಿರ್ತಾನೆ. ಅವನ ಮಾತು, ಮುಖಭಾವ, ಭಂಗಿ, ಕೃತಿ, ಚತುರತೆಯಲ್ಲಿ ಮರುತನ ಗಾಢ ಸಮರ್ಪಣೆ ಇರಲಿಲ್ಲ ಅನ್ನೋದು ಕೂಡ ಈಕೆಗೆ ಗೊತ್ತಾಗುತ್ತೆ. ಆದ್ರೆ ಬರೀ ಗಾಢತೆಯಲ್ಲೇ ಮುಳುಗದೆ ರತಿ ಮಾಧುರ್ಯವನ್ನು ಸೃಷ್ಟಿಸಿ ಕೊನೆ ಇಲ್ಲದ ಹಾಗೆ ಸೃಷ್ಟಿಸಿ ಪರಸ್ಪರರಿಗೆ ಉಣಿಸಬಹುದು ಅನ್ನೋ ಅರಿವನ್ನ ಈಕೆಯಲ್ಲಿ ಹುಟ್ಟಿಸ್ತಾನೆ. ಇವನು ಬರೀ ಲಂಪಟನ ಅಂತ ಒಮ್ಮೊಮ್ಮೆ ಈಕೆಗೆ ಸಿಟ್ಟು ಬರ್ತಾ ಇರುತ್ತೆ ಅವನ ಬಗ್ಗೆ. ಆದ್ರೆ ಆ ಸೊಗಸುಗಾರನ ಲಂಪಟತೆ ಮೈ ಮನಸ್ಸುಗಳನ್ನ ಪರ್ವತ ಶಿಖರಗಳಾಚೆ ಆಕಾಶದವರೆಗೂ ಈಕೆನನ್ನ ಹಾರಿಸ್ತಾ ಇರುತ್ತೆ. ಹಗಲು ರಾತ್ರಿಗಳ ವ್ಯತ್ಯಾಸವೇ ಇಲ್ವಾ ಈ ದೇವದುರಗೆ ಅಂತ ಆಕೆಗೆ ಅನ್ಸುತ್ತೆ. ಹಗುರತೆಗೆ ಗರಿಗಟ್ಸಕ್ಕೆ ಅಂದ್ಬಿಟ್ಟು ಅವನ ಬೆಂಗಾವಲಿನವರು ಒಂದು ರೀತಿಯ ವೃಕ್ಷದ ಮಧ್ಯವನ್ನ ತಂದ್ಕೊಡ್ತಾ ಇರ್ತಾರೆ. ಈಕೆನು ಅದ್ರಲ್ಲಿ ಪಾಲ್ಗೊಳ್ಳೋ ತನಕ ಆತ ಬಿಡ್ತಾ ಇರೋದಿಲ್ಲ. ತನ್ನ ಲೋಕದ ನರ್ತನ ಭಂಗಿಯಲ್ಲಿ ಕುಣಿದು ಈಕೆಯನ್ನು ಕುಣಿಯೋಕೆ ಪ್ರೇರೇಪಿಸ್ತಿರ್ತಾ ಇರ್ತಾನೆ. ಪ್ರಿಯೆ, ನಾನು ನಿನ್ ದಾಸ ಅಂತ ಮತ್ತೆ ಮತ್ತೆ ಹೇಳಿ ಈಕೆಯನ್ನ ಗೆಲ್ತಾ ಇರ್ತಾನೆ. ಬಲವಂತ ಮಾಡಿ ಕೈ ಹಿಡ್ಕೊಂಡು ಬೆಟ್ಟದ ಭುಜಗಳಲ್ಲಿ ಅಲಿಯೋಕೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇಂದ್ರ ಎಷ್ಟು ದಿನ ಇದ್ನೋ ಲೆಕ್ಕವೇ ಇಲ್ಲ. ಪಾಂಡು ಮಾದ್ರಿಯರು ಮಾತ್ರ ಬಹುಶಃ ಲೆಕ್ಕ ಇಟ್ಟಿದ್ರು ಅಂತ ಕಾಣುತ್ತೆ. ಪರ್ವತದ ಕಣಿವೆಯ ನೀರಸ ವರ್ಷಗಳಲ್ಲಿ ರಸ ತುಂಬಿರೋ ತನ್ನ ಮೈಯೇ ತನಗೆ ಹೂವಿನ ಹಾಗೆ ಹಗುರ ಅನಿಸಿದ್ದ ದಿನಗಳವು ಅಂತ ಕುಂತಿ ಅನ್ಕೊಳ್ತಾಳೆ. ತನ್ನನ್ನ ಹೆಂಡತಿ ಆಗುವಂತಲೂ ಕೇಳಲಿಲ್ಲ, ಭಾವನೆಯ ಭಾರದಲ್ಲೂ ಕಟ್ ಹಾಕ್ಲಿಲ್ಲ. ಸಂಗಡ ಬಾ ಅಂತ ಧರ್ಮ ಸಂಕಟಕ್ಕೂ ಎಳೆಯೋದಿಲ್ಲ ಅವನು. ಗರ್ಭ ಕಟ್ಟಿದ ಸೂಚನೆ ಆರಂಭ ಆದಾಗ ಅದನ್ನು ಮುಚ್ಚಿ ಅವನ ನಿರ್ಗಮನವನ್ನು ಮುಂದೂಡಬೇಕು ಅನ್ನೋ ಕಾತ್ರತೆನೂ ಹುಟ್ಟದೇ ಇರೋ ಹಾಗೆ ಉಲ್ಲಾಸದಲ್ಲಿ ಈಕೆಯನ್ನು ತೇಲಿಸ್ತಾನೆ. ಪಾಂಡುರಾಜ ಅವನಿಗೆ ನಿಯೋಗದ ಅವಧಿಯ ಮಿತಿಯನ್ನು ಹೇಳಿದ ದಿನ ಯಾವುದೇ ಖೇದ ಪಡದೆ ಎಲ್ಲರಿಂದಲೂ ಬೀಳ್ಕೊಳ್ತಾನೆ. ಮುಖದಲ್ಲಿ ಒಂದು ರೀತಿಯ ಸಂತೃಪ್ತ ಭಾವ ಅವನಿಗಿರುತ್ತೆ. ಪಾಂಡುರಾಜ, ಇಂದ್ರಪುತ್ರ ನಿನ್ನ ಮಗ ಆಗಿರ್ತಾನೆ. ಮುಂದೆ ಯಾವನೇ ಇಂದ್ರ ಬರಲಿ, ಯಾರೇ ಇಂದ್ರ ಆಗ್ಲಿ, ಅಗತ್ಯ ಬಿದ್ದಾಗ ದೇವ ಸೈನ್ಯವನ್ನು ನಿನ್ನ ಪರವಾಗಿ ಕಾದಾಡ್ಲಿಕ್ಕೆ ಅಂತ ಕಳಿಸ್ತಾನೆ, ಮರಿಬೇಡ ಅಂತ ಹೇಳ್ಬಿಟ್ಟು ಮಿತ್ರಭಾವದಿಂದ ಪಾಂಡುವನ್ನ ಆಲಂಗಿಸ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಈ ಅರ್ಜುನನದು ಅದೇ ರೂಪ. ಚುರುಕು ದೃಷ್ಟಿ, ನೀಲ ಕಣ್ಣುಗಳು, ಮನುಚು ಮೂಗು, ಗದ್ದ ಮುಖಕಟ್ಟು, ಸ್ವಭಾವ ಕೂಡ ಹಾಗೇನೆ ಸುಟಿಯಾದದ್ದು, ಚುರುಕು, ಚಟುವಟಿಕೆ, ಉಲ್ಲಾಸ ಮತ್ತು ಸುಖಪ್ರೀತಿ. ಕುಂತಿ ಗರ್ಭ ಯಾವತ್ತು ಬೀಜದ ಗುಣವನ್ನು ಬದಲಿಸಿ ಊನ ಮಾಡಿಲ್ಲ. ಮಗು ಹುಟ್ಟಿದಾಗಲೇ ಈಕೆಗೆ ಅನ್ಸಿರುತ್ತೆ, ಹೆಂಗಸನ್ನ ವಶಪಡಿಸ್ಕೊಳ್ಳುವಂತಹ ಆ ನೀಲ ಕಣ್ಣುಗಳೇ ಸಾಕು ಅವನ ತಂದೆ ಗುರುತಿಗೆ ಅಂತ ಅನ್ಸಿರುತ್ತೆ ಆಕೆಗೆ. ಮಗುವಿನಲ್ಲಿ ಅವನನ್ನು ಎತ್ಕೊಳ್ಳೋಕೆ ಆಸೆ ಪಡದೇ ಇದ್ದವರೇನೆ ಯಾರೂ ಇರಲಿಲ್ಲ. ಇಷ್ಟು ಹೊತ್ತಿಗೆ ಮಾತ್ರಿಗೂ ಸಾಕಷ್ಟು ಹೊಟ್ಟೆ ಕಿಚ್ಚು ಬಂದಿತ್ತು ಅಂತ ಕಾಣುತ್ತೆ. ಅವಳು ಕೂಡ ಅವನನ್ನ ತನ್ನ ಒಡಲ ಮಗುವಿನ ಹಾಗೆ ತಬ್ಬಿ ತಬ್ಬಿ ಮುದ್ದಿಸ್ತಿದ್ಲು. ಹೊಟ್ಟೆ ಕಿಚ್ಚು ಹುಟ್ಟೋದು ಸಹಜನೇ. ಇಷ್ಟು ದಿನ ಆದರೂ ತಾನು ಅವಳ ಮನಸ್ಸನ್ನ ಅರಿಲಿಕ್ಕೆ ಹೆಚ್ಚು ಪ್ರಯತ್ನ ಮಾಡಲೇ ಇಲ್ವಲ್ಲ. ಧರ್ಮ ಹುಟ್ಟಿದ್ದು ಪಾಂಡುವಿನ ಬಯಕೆ ಹಾಗೆ, ಮರುತ್ತನ್ನ ಕರ್ಕೊಂಬಂದಿದ್ದು ಕೂಡ ಅವನ ಆಯ್ಕೆ ಹಾಗೆ, ಇಂದ್ರ ಕೂಡ ಬಯಸಿದ್ದು ತನ್ನನ್ನ, ಇದ್ರಲ್ಲಿ ತನ್ನ ತಪ್ಪುಂಟಾ ಅಂತ ಮೂರು ಮೂರು ಸಲ ಆನಂದಿಸ್ದೆ, ಮೂರು ಸಲ ಹಸಿರು ತುಂಬಿಕೊಂಡೆ. ತೆಳು ಮೈಯೇ ಅವಳ ಪಾಪ ತೆಳುವಾಗೇ ಇದ್ದಾಳೆ. ಒಂದಿನ ಅವಳು ತನ್ನ ಗುಡಿಸಿನಲ್ಲಿ ಮಹಾರಾಜನಿಗೆ ಕೇಳ್ಕೊಡ್ತಾ ಇದ್ದಿದ್ದು ಕುಂತಿಗೆ ಕೇಳುತ್ತೆ, ಪ್ರಭು, ನಮ್ಗೀಗ 3 ಗಂಡು ಮಕ್ಕಳಾದವು, ಅಕ್ಕನೇ ಮೂರಕ್ಕೂ ಬಸರು ಹೊತ್ತು ಕಷ್ಟಪಟ್ಟಿದ್ದಾಳೆ, ನಿನ್ನ ಕೈ ಹಿಡ್ದಿದ್ದಕ್ಕೆ ನಾನು ಸ್ವಲ್ಪ ಕಷ್ಟಪಟ್ಟರೆ ನನ್ನ ಮನ್ಸಿಗೂ ಸಮಾಧಾನ ಆಗುತ್ತೆ. ಇಷ್ಟು ದಿನನೂ ನನ್ನ ಋತು ಕೂಡ ನಷ್ಟ ಆಗಿದೆ, ಒಮ್ಮೆ ಆದರೂ ಅಂತ ಆಕೆ ಮಾತು ಆಡ್ತಾ ಇರೋದು ಕುಂತಿಗೆ ಕೇಳಿಸಿರುತ್ತೆ. ಕುಂತಿಗೆ ಅಯ್ಯೋ ಅನ್ಸುತ್ತೆ. ಮಹಾರಾಜ ಯಜಮಾನತಿಯಾಗಿದ್ದಂತಹ ಈಕೆಯನ್ನ ಕೇಳ್ತಾನೆ. ಆಗ್ಲಿ, ಬೇಗ ಆಗ್ಲಿ ಅಂತ ಈಕೆ ಹೇಳ್ತಾಳೆ. ಅವನು ಹೇಳ್ತಾನೆ, ವೀರ್ಯದಾನಕ್ಕೆ ಯಾರನ್ನು ಹೊಂದಿಸೋದು ಅಂತ. ಅಷ್ಟರಲ್ಲಿ ಮಹಾರಾಜನಿಗೆ ಈ ವೈದ್ಯರಲ್ಲಿ ಚೆನ್ನಾಗಿ ಶ್ರದ್ಧೆ ಬೆಳೆದಿರುತ್ತೆ. ಅವನಲ್ಲೇ ವೀರ್ಯ ಒಸರೋ ಸೂಚನೆ ಕೂಡ ಕಾಣ್ತಾ ಇರುತ್ತೆ. ಅದೊಂದೇ ಅವನಿಗೆ ಸಾಕಾಗತ್ತೆ, ಅವನಿಗೆ ಅವರನ್ನ ಮಹಾಪುರುಷರು ಅಂತ ತಿಳ್ಕೊಳ್ಳೋಕ್ಕೆ. ಮುಂದಿನ ಸಲ ಬಂದಾಗ ಅವರಲ್ಲಿ ಒಬ್ಬನನ್ನ ಕೇಳ್ಕೊಳ್ತಾನೆ ಮಹಾರಾಜ. ಕೇಳ್ಕೊಂಡಾಗ ಅವ್ರು ಹೇಳ್ತಾರೆ, ಮಹಾರಾಜ, ನಾವು ಅವಳಿಗಳು ಅಲ್ಲದೆ ಒಬ್ಬರನ್ನ ಬಿಟ್ಟು ಒಬ್ಬರು ವೈದ್ಯ ಮಾಡೋದಿಲ್ಲ, ನೀನು ನಮ್ಮನ್ನ ವೈದ್ಯ ಸ್ವರೂಪರಾಗಿ ದಾನ ಮಾಡು ಅಂತ ಕೇಳ್ತೋರೋದ್ರಿಂದ ನಾವಿಬ್ಬರು ಕೂಡ ಇದರಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿರ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.